ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದ ಸಂಬಂಧ ರಾಜ್ಯ ಸರ್ಕಾರದ ವೈಫಲ್ಯತೆ ಖಂಡಿಸಿ ಹಾಗೂ ಸಿಎಂ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿ ಮಳವಳ್ಳಿ ಬಿಜೆಪಿ ಕಾರ್ಯಕರ್ತರು ಮಳವಳ್ಳಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಅಧ್ಯಕ್ಷ ಕೃಷ್ಣ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ಅಶೋಕ್ ಕುಮಾರ್ ಮಾತನಾಡಿ, ವಿಜಯೋತ್ಸವಕ್ಕೆ ಸೆಕ್ಯೂರಿಟಿ ನೀಡಲು ರಾಜ್ಯ ಸರ್ಕಾರ ವಿಫಲತೆ ಹೊಂದಿದ್ದು, ಕೂಡಲೇ ಸಿಎಂ, ಡಿಸಿಎಂ ಹಾಗೂ ಗೃಹಮಂತ್ರಿ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ಬಿಜೆಪಿ ನಿರಂತರ ಹೋರಾಟ ನಡೆಸಲಾಗುವುದು ಎಚ್ಚರಿಸಿದರು. ಇದೇ ವೇಳೆ ಬಿಜೆಪಿ ಅಧ್ಯಕ್ಷ ಕೃಷ್ಣ ಮಾತನಾಡಿ, ಹನ್ನೊಂದು ಮಂದಿ ಬಲಿ ತೆಗೆದುಕೊಂಡ ರಾಜ್ಯ ಸರ್ಕಾರ ಕೊಲೆಗಡುಕ ಸರ್ಕಾರವಾಗಿದ್ದು, ಇದಕ್ಕೆ ಸಿಎಂ, ಉಪಮುಖ್ಯಮಂತ್ರಿ ಹಾಗೂ ಗೃಹಮಂತ್ರಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಮೋರ್ಚಾ ಕಾರ್ಯದರ್ಶಿ ಅಶೋಕ್ ಕುಮಾರ, ಜಿಲ್ಲಾ ಉಪಾಧ್ಯಕ್ಷ ಯಮದೂರು ಸಿದ್ದರಾಜು, ಆನಂದ ಕಗ್ಗಲೀಪುರ, ಕೆಸಿ ನಾಗೇಗೌಡ, ಜಗದೀಶ್ ಕುಂದೂರು, ಹೆಬ್ಬಣಿ ಬಸವರಾಜು, ಮೋಹನ್ ಶಿವಪ್ರಸಾದ್, ಲಿಂಗರಾಜು ಸೇರಿದಂತೆ ಹಲವರು ಇದ್ದರು.
ಫೈನಲ್ ಗೆದ್ದಂತ ಸಂದರ್ಭದಲ್ಲಿ ಎಲ್ಲರ ಹೊಣೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಹೋಮ್ ಮಿನಿಸ್ಟರ್ ತೆಗೆದುಕೊಂಡು ರಾಜೀನಾಮೆ ಕೊಡ್ಬೇಕಂತೆಲ್ಲ ಈಗ ಈ ಕೂಡಲೇ ಆಗ್ರಹ ಮಾಡ್ತೇವೆ. ಈ ರಾಜೀನಾಮೆ ಕೊಡಲಿಲ್ಲ ಅಂತ ಇನ್ನು ಉಗ್ರ ರೂಪದ ಹೋರಾಟಗಳನ್ನ ನಾವು ಮಾಡ್ಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇವೆ.
ಬೋಲೋ ಭಾರತ್ ಮಾತಾ.
ಫೈನಲ್ ಗೆದ್ದಂತ ಸಂದರ್ಭದಲ್ಲಿ ಅದು ಕರ್ನಾಟಕ ತಂಡವನ್ನ ಪ್ರತಿನಿಧಿಸಿದೆ ಅಂತೇಳಿ ಎಲ್ಲ ಅಭಿಮಾನಿಗಳು ಒಟ್ಟಿಗೆ ಸೇರಿ ವಿಜಯೋತ್ಸವವನ್ನು ಆಚರಿಸಬೇಕು ಅಂತೇಳಿ ಅನ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನೇತೃತ್ವದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಎಷ್ಟು ಜನ ಸೇರ್ತಾರೆ, ಈ ವಿಜಯೋತ್ಸವ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡ್ತಾರೆ, ನಾವ್ ಯಾವ ರೀತಿ ಸೆಕ್ಯೂರಿಟಿ ಮಾಡ್ಬೇಕು ಅನ್ನೋದ್ರಲ್ಲಿ ವಿಫಲತೆಯನ್ನ ಹೊಂದಿದ್ದಾರೆ. ಒಂದ್ ಕಡೆ ಪೊಲೀಸ್ ಇಲಾಖೆ ಹೇಳ್ತದೆ ನಾವು ಯಾವುದೇ ತರದ ಅನುಮತಿಯನ್ನ ಕೊಟ್ಟಿಲ್ಲ ಅಂತೇಳಿ, ಆರ್ ಸಿ ಬಿಗಾಗ್ಲಿ ಬೇರೆ ಯಾವುದೇ ಇದಕ್ಕಾಗ್ಲಿ ನಾವು ಅನುಮತಿ ಕೊಟ್ಟಿಲ್ಲ ವಿಜಯೋತ್ಸವ ಮಾಡ್ಲಿಕ್ಕೆ ಅಂತೇಳಿ ಪೊಲೀಸ್ ಇಲಾಖೆ ಹೇಳ್ತದೆ. ಸರ್ಕಾರ ಒಂದ್ ಕಡೆ ನಾನ್ ಹೆಸರು ಪಡಿಬೇಕಂತೇಳಿ ಉಪಮುಖ್ಯಮಂತ್ರಿಗಳು, ಇನ್ನೊಂದ್ ಕಡೆ ನಾನ್ ಹೆಸರು ಪಡಿಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಪೈಪೋಟಿಗೆ ಬಿದ್ದು ವಿಧಾನಸೌಧದಲ್ಲೂ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ, ಸ್ಟೇಡಿಯಂನಲ್ಲೂ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥದ್ದು ದುರದೃಷ್ಟಕರ. ವಿಜಯ ವಿಜಯ ವಿಧಾನಸೌಧದಲ್ಲಿ ಮಾಡಿದಂತ ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಾರ್ಯಕ್ರಮ, ಮಾನ್ಯ ರಾಜ್ಯಪಾಲರು ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಅಲ್ಲಿ ಯಾವ ರೀತಿ ಸೆಕ್ಯೂರಿಟಿ ಮಾಡ್ಬೇಕು ಅಂತಲೂ ವಿಫಲ ಆಗಿದ್ದಾರೆ. ಕೇವಲ ವೇದಿಕೆಯಲ್ಲಿ ಮೂವತ್ತು ಜನಕ್ಕೆ ಮಾತ್ರ ಅನುಮತಿ ಇದೆ. ಆದ್ರೆ ಮುನ್ನೂರಿಂದ ನಾನೂರು ಜನ ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ, ಅವರ ಸ್ನೇಹಿತರು ಸೆಲ್ಫಿಗೋಸ್ಕರ ಕರ್ಕೊಂಡ್ ಬಂದು ಅಲ್ಲೂ ಸಹ ಅಧ್ವಾನವನ್ನ ಎಳೆಸಿದ್ದಾರೆ. ಅದೇ ರೀತಿ ಇಲ್ಲಿ ಕಾಲ ತುಳಿತಕ್ಕೆ ಒಳಗಾಗಿದ್ದಾರೆ. ಬೆಳಗ್ಗೆಯಿಂದ ಜನ ಕಾಯ್ತಾ ಇದ್ದಾರೆ, ಸ್ಟೇಡಿಯಂ ಹೊರಗಡೆ ಬಿಟ್ಟಿಲ್ಲ, ಅವರ ಹೊರಗಡೆಯಿಂದ ಹೋಗ್ರಪ್ಪ ಅಂತ ಕಳ್ಸಿಲ್ಲ. ಅಲ್ಲಿ ಎಲ್ಲರೂ ಬೆಳಗ್ಗಿಂದ ಸಂಜೆ ತನಕ ಒಟ್ಟಿಗೆ ಸೇರ್ಲಿಕ್ಕೆ ಅವಕಾಶ ಕೊಟ್ಟು ನಲವತ್ತರಿಂದ ಐವತ್ತು ಸಾವಿರ ಜನ, ಒಂದು ಲಕ್ಷ ಜನ ಸೇರಿದ ಮೇಲೆ ಅವ್ರಿಗೆ ಯಾವುದೇ ತರದ ಸೂಚನೆ ಕೊಡ್ದಾನೆ ಒಟ್ಟಿಗೆ ನುಗ್ಗುವಂತ ಕೆಲಸ ಆಗಿದೆ. ಆ ಒಟ್ಟಿಗೆ ನುಗ್ಗುವಂತ ಸಂದರ್ಭದಲ್ಲಿ ಕಾಲ್ತುಳಿತಕ್ಕಾಗಿ ಸುಮಾರು ನೂರಾರು ಜನ ಅಂಗವಿಕಲರಾಗಿದ್ದಾರೆ, ಹನ್ನೊಂದು ಜನ ಪ್ರಾಣವನ್ನು ತೆತ್ತಿದ್ದಾರೆ. ಅವರಿಗೆ ಸರ್ಕಾರವೇ ನೇರ ಹೊಣೆ. ಅದಾದ್ರೂ ಸಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದೇ ಸ್ಟೇಡಿಯಂ ಹೋಗಿ ಕಪ್ಪನ್ನು ಎತ್ತಿ ಹಿಡಿದು ಫೋಟೋವನ್ನ ತೆಗೆಸ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಇದು
ಮಂಡಲದ ವತಿಯಿಂದ ಇವತ್ತೇನು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಇಂದ್ರೇಶ್ ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕಲ್ಲೂ ಸಹ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ಭಾಗವಹಿಸಿರುವಂತ ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೂ ಸ್ವಾಗತ ಕೋರ್ತಾ, ಏನು ಈ ಸರ್ಕಾರ ಬಂದ ಕೂಡಲೇ ಏನು ಗ್ಯಾರಂಟಿ ಯೋಜನೆ ಮಾಡಿದ್ರು, ಗ್ಯಾರಂಟಿನೂ ವಿಫಲವಾದ್ರು. ಅದೇ ತರ ಈಗ ಏನು ಈ ಸಂಭ್ರಮಾಚರಣೆ ಮಾಡೋಕ್ಕೋಸ್ಕರ ಕ್ರಿಕೆಟ್ ಆರ್ ಸಿ ಬಿ ವಿಜಯೋತ್ಸವ ವಿಜಯೋತ್ಸವ ಆಚರಣೆ ವಿಚಾರದಲ್ಲಿ ಎಲ್ಲ ಸೇರಿ ಇವತ್ತು ಏನ್ ಸಂಭ್ರಮಾಚರಣೆ ಮಾಡ್ಬೇಕು ಅಂತ ವಿಧಾನಸೌಧ ಮುಂಭಾಗ ತರೆತುರಿಲಿ ಕಾರ್ಯಕ್ರಮ ಹಮ್ಮಿಕೊಂಡು ಏನು ಹನ್ನೊಂದು ಜನ ಮೃತಪಟ್ಟಕ್ಕೆ ಕಾರಣ ಆಗಿತ್ತ ಈ ಸರ್ಕಾರ, ಕೊಲ್ಲಗಡ್ಕ ಸರ್ಕಾರ, ಈ ಸರ್ಕಾರ ನೇತೃತ್ವ ವಹಿಸಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಅವರು ಹಾಗೂ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು. ಅವ್ರು ರಾಜೀನಾಮೆ ಕೊಡೋ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟ ಮಾಡುತ್ತೆ, ಅವ್ರ ರಾಜೀನಾಮೆನ ಒತ್ತಾಯಿಸುತ್ತೆ ಅಂತ ಹೇಳ್ತಾ ಮಾತಾಡೋ ಕೊಟ್ಟ ತಮ್ಮೆಲ್ಲರಿಗೂ ಒಂದು.
ಎಲ್ಲರ ಹೊಣೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಹೋಮ್ ಮಿನಿಸ್ಟರ್ ತೆಗೆದುಕೊಂಡು ರಾಜೀನಾಮೆ ಕೊಡ್ಬೇಕಂತೆಲ್ಲ ಈಗ ಈ ಕೂಡಲೇ ಆಗ್ರಹ ಮಾಡ್ತೇವೆ. ಈ ರಾಜೀನಾಮೆ ಕೊಡ್ಲಿಲ್ಲ ಅಂತ ಇನ್ನು ಉಗ್ರ ರೂಪದ ಹೋರಾಟಗಳನ್ನ ನಾವು ಮಾಡ್ಬೇಕಾಗತ್ತೆ ಅಂತೇಳಿ.